ಕರ್ನಾಟಕ ರಾಜ್ಯದ ಪಟ್ಟಣ ಪಂಚಾಯತ, ಪುರಸಭೆ, ನಗರಸಭೆ, ಬಿಬಿಎಂಪಿ ಮತ್ತು ಅಲೆಮಾರಿ ಮಕ್ಕಳ ಸಮುದಾಯ ಮತ್ತು ಆಯಾಗಳ ವಿವಿಧ ಬೇಡಿಕೆಗಳ ಕುರಿತು ಗ್ರಂಥಾಲಯ ಮೇಲ್ವಿಚಾರಕರು ಎಲ್ಲರೂ ಒಗ್ಗಟ್ಟಿನಿಂದ ಕೂಡಿಕೊಂಡು ತಮ್ಮ ಬೇಡಿಕೆಗಳ ಕುರಿತು ಕೊಟ್ಟಿರುವ ಮನವಿಯನ್ನು ಮಾನ್ಯರವರು ಖುದ್ದಾಗಿ ಸ್ವೀಕರಿಸಿಕೊಂಡು ಶಾಲಾ ಮತ್ತು ಸಾಕ್ಷರತೆ ಶಿಕ್ಷಣ ಸಚಿವರು ಜೊತೆ ಖುದ್ದಾಗಿ ಮಾತನಾಡುತ್ತೇನೆ ಎಂದು ಮಾನ್ಯರವರು ಭರವಸೆ ನೀಡಿರುತ್ತಾರೆ. ವರದಿಗಾರರು ಸಚೀನಾ ಪಾಟೀಲ್, Vijayashakti News, ಬೆಳಗಾವಿ.
ಯಾವುದೇ ರೀತಿಯ ಗೌರ್ಮೆಂಟಿಂದ ನಮ್ಗೆ ಸೌಲಭ್ಯ ಇಲ್ಲ. ನಾವೀಗ ಈ ಹೋರಾಟದಿಂದ ಏನು ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ನಾವೊಂದು ಹೆಜ್ಜೆ ಇಟ್ಟಿದ್ದೀವಿ. ಈ ಹೆಜ್ಜೆನ ನಾವು ಮುಂದೆ ಇದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಎಲ್ಲರೂ ಸೇರಿ ಇವತ್ತು ನಾಲ್ಕು ಜನ ಸೇರ್ಬೋದು, ಇನ್ನ ಸ್ವಲ್ಪ ದಿವಸ ಹೋದ್ರೆ ಎಂಟು ಜನ ಸೇರ್ಬೋದು.
ಹಿಂದೆ ಕೂಡ್ರಿ.
ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಹೋರಾಡೋದ್ರಿಂದ ಮಾತ್ರ ನಾವೇನೇ ಕೆಲಸನೂ ಮಾಡಕ್ ಸಾಧ್ಯ ಆಗ್ತೈತಿ. ಇಷ್ಟು ಹೇಳಿ ನನ್ನ ಮಾತು.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಎಲ್ಲಿವರೆಗೆ ಹೋರಾಟ? ಎಲ್ಲಿ ಗುರಿ ಮುಟ್ಟುವರೆಗೆ ಹೋರಾಟ.
ಹೋರಾಟ? ಭಾರತ್ ಮಾತಾ ಏನೇ ಬರಲಿ, ಏನೇ ಬರಲಿ,
ಕಿ ಜೈ. ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ.
ನಾವೇ 35 ಜನ ನಾವು ಗ್ರಾಮ ಪಂಚಾಯತ್ ಇದ್ದವರು. ನಮ್ಗೆಲ್ಲ ಆಯ್ತು, 12,000 ಆಗಲಿ, 12,000 ನಾವು ತಗೊಂಡ್ವಿ. ಆಮೇಲೆ ಇಲಾಖೆಯಲ್ಲಿದ್ದವರು ಅವ್ರಿಗೆ 11 ತಿಂಗಳು ಬಿಟ್ಟು ನಮ್ಗೆ ಕಮಿಷನ್ ಕೊಟ್ಟರು. 11 ತಿಂಗಳು ಅದೇ ಡಿಫ್ರೆನ್ಸ್ 55,000 ರೂಪಾಯಿ ಪ್ರತಿಯೊಬ್ಬರಿಗೆ. ಕುಡಿಯಲ್ಲ ಇಲಾಖೆಯವರು ಯಾರು ಅದನ್ನ ಪ್ರಶ್ನೆ ಮಾಡಲಿಲ್ಲ. ನೀವು ನಮಗೆಲ್ಲ ಕೊಟ್ಟರು, ಅದು ಕೊಟ್ಟರು. ಅದು ಆದ ತಕ್ಷಣ ನಾವೇನ್ ಮಾಡಿದ್ವಿ?